ಫ್ರೆಂಡ್ಸ್, ಇವತ್ತಿನ ವೀಡಿಯೋಲೇ ನಾನು ನಿಮ್ಮ ಜೊತೆ ಸುಮಾರು ಜನ ನನಗೆ ಅಮೆಝಾನ್ದು ಲಿಂಕ್ ಕೇಳ್ತಿದ್ದಾರೆ, ಆ ಲಿಂಕ್ನ ಪಿನ್ ಮಾಡ್ತೀನಿ, ಓಕೆನಾ? Number 1 point. Second point ಏನು ಅಂದರೆ, ಇನ್ನೂ ಒಬ್ಬ ಅವರ ಸಬ್ಸ್ಕ್ರೈಬರ್ ಅವರ ತಾಯಿಗೆ ವಾಸಿ ಆಗ್ತಿದೆ ಅಂತ ಹೇಳಿದರು, ನಂದಿ ವ್ಲಾಗ್ಸ್ ಅವರು. Thank you so much ma'am, ನಿಮ್ಮ ಫೀಡ್ಬ್ಯಾಕ್ಗೋಸ್ಕರ thank you so much. ಇದೇ ಥರ ದಯವಿಟ್ಟು ಫೀಡ್ಬ್ಯಾಕ್ ಕೊಡಿ, ಯಾರ್ಯಾರಿಗೆ ಯಾವ ಥರ ರಿಸಲ್ಟ್ ಎಷ್ಟು ದಿನದಲ್ಲಿ ಅಂತ ಗೊತ್ತಾಯಿತು ಅಂತ. ಅವ್ರದ್ದು ಕಮ್ಯುನಿಟಿ ಪೋಸ್ಟ್ ಹಾಕ್ತೀನಿ ಫ್ರೆಂಡ್ಸ್, ಫ್ರೀ ಇದ್ದರೆ ನೋಡಿ, ಓಕೆನಾ? ನನಗಂತೂ ತುಂಬ ಸಂತೋಷ ಆಗ್ತಿದೆ. ನಾವು ಹಾಕೋ ಎಫರ್ಟ್ಗೆ ರಿಸಲ್ಟ್ ಬಂತು ಅಂದರೆ ಅದಕ್ಕಿಂತ ಇನ್ನೇನು ಬೇಕ್ರಿ. ಆದರೂ ಆಚೆಗೂ ನೆಗೆಟಿವ್ ಕಮೆಂಟ್ಸ್ ಹಾಕ್ತಾರೆ, ತೊಂದರೆ ಇಲ್ಲ, ಓಕೆನಾ? ಮತ್ತು ಇವತ್ತು ನಾನು ಸ್ಕಿನ್ ವೈಟ್ನಿಂಗ್ ಕ್ರೀಮ್ ತಂದಿದ್ದೀನಿ. ಅಂದರೆ ನೀವು ಮನೇಲಿ ಇದನ್ನು ಹಚ್ಕೊಳ್ಬೋದು, ಓಕೆನಾ? ಎಟ್ಟಾಗೆ ನೋ ಕೆಮಿಕಲ್ಸ್, ಆರ್ಗ್ಯಾನಿಕ್, ಓಕೆ. ಇದು ಯಾವ ರೀತಿ ಮಾಡೋದು ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದರಲ್ಲಿ ನಾನು ಮಸೂರ್ ದಾಲು, ಅಕ್ಕಿ, ಬಾದಾಮಿ, ಗ್ಲಿಸರೀನು, ಕ್ಯಾರೆಟ್ ಕ್ರೀಮು ಮತ್ತು ರೋಸ್ ವಾಟ್ರು ಮಿಕ್ಸ್ ಮಾಡಿ ಮಾಡಿರೋ ಕ್ರೀಮ್ ಇದು, ಓಕೆನಾ? ಇದರಲ್ಲೇ ಫೇಶಿಯಲು ಮಾಡಿದ್ದೀನಿ. ಇದೇ ಕ್ರೀಮು ನೀವು ಡೇ ಕ್ರೀಮಾಗಿ ಯೂಸ್ ಮಾಡ್ಬೋದು, ಮತ್ತು ಫೇಶಿಯಲು ಮಾಡ್ಕೊಬೋದು. ಗ್ಲೋ ನೋಡಿ ಯಾವ ರೀತಿ ಬರ್ತಿದೆ ಅಂತ. ಸೊ ನೋಡಿ, ಈ ಥರ ಬರುತ್ತೆ, ಈ ಕನ್ಸಿಸ್ಟೆನ್ಸಿಲಿ ಬರುತ್ತೆ, ಓಕೆನಾ? ಸೊ ಅದ್ಭುತವಾದ ಕ್ರೀಮು, ಕ್ಯಾರೆಟ್ ಕ್ರೀಮು ಪ್ರತಿಯೊಂದು ಇದೆ, ಅಲೋವೆರಾ ಜೆಲ್ ಇದೆ, ಇಂಪಾರ್ಟೆಂಟು. ಸೊ ಈ ಕ್ರೀಮ್ ಯಾವ ರೀತಿ ಮಾಡಿದೆ ಮತ್ತು ಈ ಅದ್ಭುತವಾದ ಸ್ಕಿನ್ ವೈಟ್ನಿಂಗ್ ಕ್ರೀಮ್ ನೀವು ಮನೇಲೇ ಮಾಡ್ಕೊಳ್ಬೋದು, ಓಕೆನಾ? ನಿಮ್ಗೆ ಇನ್ನೇನೋ ಡೌಟ್ ಇದ್ದರೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಇವತ್ತಿನ ವೀಡಿಯೋದ ಲಿಂಕ್ನ ನಾನು ಪಿನ್ ಮಾಡ್ತೀನಿ, ಓಕೆನಾ? ಮತ್ತು ನಾಳೆ ಏರ್ ಆಯಿಲ್ದು ನಾನು ಹೇಳದ್ನಲ್ಲ, ಏರ್ ಆಯಿಲ್ದು ಬಗ್ಗೆ, ಒಂದೇ ಆಯಿಲು ಏರ್ ಗ್ರೋತ್ ಆಗುತ್ತೆ ಮತ್ತು ಹೇರ್ ಫಾಲ್ ಸ್ಟಾಪ್ ಆಗುತ್ತೆ. ನನಗೆ 2 ಕೂದಲು ಉದುರುತ್ತಿದೆ ಈಗ ಸದ್ಯಕ್ಕೆ. ನಾನು ಅದರದ್ದು ಮಾಡ್ತಿದ್ದೀನಲ್ಲ ಪ್ರೋಸೆಸ್ಸು, ಸುಮಾರು 4-5 ದಿನದಿಂದ ಮಾಡ್ತಾಯಿದ್ದೀನಿ. ಪ್ಯಾಚ್ ಟೆಸ್ಟ್ ಮಾಡಿ ಅದು ನಾಳೆ ವೀಡಿಯೋಲಿ ಬರುತ್ತೆ. Hair growth plus hair fall stop, ಅದು ಯಾವ ರೀತಿ ಅಂತ ಹೇಳ್ತೀನಿ ನಾಳೆ ವೀಡಿಯೋ, ಓಕೆನಾ? ಮತ್ತು ಇದು ಪುಲ್ಪುರಿ ಕೇಳ್ತಿದ್ರು, ಅದು ಬರುತ್ತೆ ನೆಕ್ಸ್ಟು. ಡಾರ್ಕ್ ಸರ್ಕಲ್, ಕಣ್ ಕೆಳಗಡೆ ಕಪ್ಪುದು ಇದು ಡಾರ್ಕ್ ಸರ್ಕಲ್ಸ್ ಅದು ಬರುತ್ತೆ, ಓಕೆನಾ ಫ್ರೆಂಡ್ಸ್? ಏನಾದ್ರು ಡೌಟ್ ಇದ್ದರೆ ಅದು ನಮಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಲಪ ಮರಾಡಿ ಆಗಿ ಬಂದಿರೋರು ದಯವಿಟ್ಟು ಸ್ಟಾಪ್ ಮಾಡಬೇಡಿ, ಗೋ ಆನ್ ಅಂತಲೇ ಹೇಳ್ತೀನಿ. ಪಾಸಿಟಿವ್ ನೋಟಲ್ಲಿ ಸ್ಟಾರ್ಟ್ ಮಾಡಿ, ಡೆಫಿನೆಟಾಗಿ ಅದು ವರ್ಕೌಟ್ ಆಗೇ ಆಗುತ್ತೆ, ಓಕೆ. ಬನ್ನಿ ಇವತ್ತಿನ ವೀಡಿಯೋ. ಫ್ರೆಂಡ್ಸ್, ಇನ್ನು ನಾನೊಂದು ಹಾಫ್ ಆನ್ ಅವರು, ಅಂದರೆ minimum half an hour, maximum ಒಂದು 2 ಅವರ್ಸು ಇಲ್ಲಿ ಅಕ್ಕಿ, ನೀವು ಊಟ ಮಾಡೋ ಅಕ್ಕಿ, ಮಸೂರ್ ದಾಲು ಮತ್ತು ಬಾದಾಮಿನ ನೆನೆ ಹಾಕ್ಕೊಂಡಿದ್ದೀನಿ ಮಾಮೂಲಿ ಕುಡಿಯೋ ನೀರಲ್ಲಿ, ಓಕೆನಾ? ಅರ್ಧ ಗಂಟೆ ಮಿನಿಮಮ್, ಒಂದು ಅರ್ಧ ಗಂಟೆ ನೆನೆಲೇಬೇಕು ಫ್ರೆಂಡ್ಸ್ ಇದನ್ನು. ಫ್ರೆಂಡ್ಸ್, ಆ ನೀರೆಲ್ಲ ಯೂಸ್ ಮಾಡಬೇಡಿ, ಬರೀ ಏನಿದೆಯೋ ಅಕ್ಕಿ, ಮಸೂರ್ ದಾಲು. ನೀವು ಎಲ್ಲಾದರೂ ಸರ್ಚ್ ಮಾಡಿ, ಸ್ಕಿನ್ ವೈಟ್ನಿಂಗ್ಗೆ ಮಸೂರ್ ದಾಲ್ ಯೂಸ್ ಮಾಡ್ತಾರೆ, ಸ್ಕಿನ್ ನರಿಷ್ಮೆಂಟ್ಗೆ.
ಓಕೆನಾ? ಇದು ನಾನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ಹೇಳ್ತೀನಿ ನೆಕ್ಸ್ಟ್ ಪ್ರೊಸೀಜರ್ ಯಾವ ರೀತಿ ಅಂತ. ಇದನ್ನು ಮಿಕ್ಸಿ ಮಾಡ್ತೀನಿ ಒಂದು ಹಾಫ್ ಸೆಕೆಂಡ್. ನೋಡಿ, ಈ ಥರ ಆಗುತ್ತೆ. ಈಗ ಸುಮಾರು ಒಂದು 2 ಚಮಚದಷ್ಟು ನೀರು ಹಾಕ್ಕೊಳ್ತೀನಿ. ಜಾಸ್ತಿ ಹಾಕೋಕ್ಕೋಗ್ಬೇಡಿ, 2 ಚಮಚಕ್ಕಿಂತ ಕಮ್ಮಿನೇ ಇರಲಿ. ಫ್ರೆಂಡ್ಸ್, ಈ ಥರ ಬಂದಿದೆ ನೋಡಿ ಕನ್ಸಿಸ್ಟೆನ್ಸಿ ಆ ಮಸೂರ್ ದಾಲ್ದು. ಓಕೆನಾ? ನಾವು ಕಲರ್ಗೆ ಅಂತ ಏನೂ ಹಾಕಿಲ್ಲ, ಮಸೂರ್ ದಾಲ್ ಸೋಪ್ ಮಾಡಿದ್ವಲ್ಲ ಅದು. ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತೀನಿ. ಇದು ಡೇ ಕ್ರೀಮಾಗಿ ನೀವು ಯೂಸ್ ಮಾಡ್ಬೋದು. ಹೇಳ್ತೀನಿ ಯಾವ ರೀತಿ ಅಂತ. ನೋಡಿ, ಎಷ್ಟು ನೈಸಾಗಿದ್ರೂ ಅಷ್ಟು ಒಳ್ಳೆಯದು. ಬನ್ನಿ ಈಗ ಮಾಡೋಕ್ಕೆ ಹೋಗೋಣ. ಫ್ರೆಂಡ್ಸ್, ಇದಕ್ಕೆ ನಾನು ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಟ್ರಾನ್ಸ್ಪರೆಂಟ್ ತೊಗೊಳ್ಳಿ, ಯಾವುದೇ ಕಾರಣಕ್ಕೂ ಏನಂತೀವಿ ಸೆಂಟೆಡ್ ಬೇಡ. ಸುಮಾರು 1 ಚಮಚದಷ್ಟು ತೊಗೊಂಡಿದ್ದೀನಿ. ನಾನು ಕ್ಯಾರೆಟ್ ಕ್ರೀಮ್ ಮಾಡಿಟ್ಕೊಳ್ತೀನಿ, ಅದು ಒಂದು ಅರ್ಧ ಚಮಚ ಇದೆ, ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ಬಗ್ಗೆ ನಾನು ಹೇಳೋದೇ ಇಲ್ಲ, ವಿಟಮಿನ್ ಇ ಜಾಸ್ತಿ ಇದೆ, ಸ್ಕಿನ್ ಗ್ಲೋಯಿಂಗಿಗೆ ಎತ್ತಿದ ಕೈ. ಸುಮಾರು 1 ಚಮಚ ಇದೆ, ಅಷ್ಟು ಹಾಕ್ಕೊಳ್ತಾ ಇದ್ದೀನಿ ನಾನು. ಫುಲ್ ಖಾಲಿ, ನಾನು ಮತ್ತೆ ಮಾಡಬೇಕಿದು. ಇದನ್ನು ಮಾಡಿದ್ದೀನಿ, ಇದ್ರದ್ದು ವೀಡಿಯೋ ಇದೆ, ಬೇಕಿದ್ದರೆ ಹೇಳಿ. ನೋಡಿ ಕಲರ್ ನೋಡಿ ಯಾವ ರೀತಿ ಇದೆ ಅಂತ, ಯಾವುದೇ ರೀತಿಯಾದ ಕಲರ್ ಆ್ಯಡ್ ಮಾಡಿಲ್ಲ, ಕ್ಯಾರೆಟ್ ಅದರಲ್ಲೇ ಮಾಡಿದ್ದೀವಿ. ಮತ್ತು ಇದು ಎರಡನ್ನ ಚೆನ್ನಾಗಿ ಬೀಟ್ ಮಾಡ್ಕೊಳ್ತೀನಿ. ಕ್ಯಾರೆಟು, ಕ್ರೀಮು, ಅಲೋವೆರಾ ಜೆಲ್ಲು ಮತ್ತು ನಮ್ಮ ಮಸೂರ್ ದಾಲು, ಅಕ್ಕಿ ಒಳ್ಳೆ ಬ್ಲೀಚಿಂಗ್ ಕೊಡುತ್ತೆ ನಿಮಗೆ. ನೋಡಿ, ಕ್ರೀಮ್ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬೀಟ್ ಮಾಡಿಕೊಂಡೆ ನಾನು. ಈಗ ನೆಕ್ಸ್ಟು ಬರೋ ವೀಡಿಯೋಸಲ್ಲೆಲ್ಲ ನಾನು ಜಾಸ್ತಿ ಇದನ್ನೇ ಬಳಸೋದು ಸ್ಕಿನ್ ನರಿಷ್ಮೆಂಟ್ಗೆ. ನೋಡಿ ಯಾವ ರೀತಿ ಇದೆ. ಓಕೆನಾ? ನಾವು ಇದನ್ನು ಜಾಸ್ತಿ ದಿನ ಇಡಬೇಕು ಅಂತಂದಾಗ ಜಾಸ್ತಿ ದಿನ ಇಡ್ಬೋದು, ಏನು ತೊಂದರೆ ಇಲ್ಲ. ಫ್ರಿಜ್ ಇಲ್ಲ ಅಂದರೆ ನಿಮ್ಮ ಮನೇಲಿ ಸ್ವಲ್ಪ ಗ್ಲಿಸರಿನ್ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ದಿನ ಇರಬೇಕಲ್ಲ ಇದು. ಓಕೆನಾ? ಗ್ಲಿಸರೀನು, ಸ್ವಲ್ಪ ರೋಸ್ ವಾಟ್ರ್, ಒಳ್ಳೆ ಮಾಯಿಶ್ಚರೈಸರ್ ಕೊಡಲಿ ಅಂತ. ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ ಮಸೂರ್ ದಾಲ್ ಬಗ್ಗೆ. ನಾನು ಇವತ್ತು 2 ಬ್ಲೀಚಿಂಗ್ ಇದನ್ನು ಉಪಯೋಗಿಸಿದ್ದೀನಿ, ಒಂದು ಅಕ್ಕಿ, ಒಂದು ಮಸೂರ್ ದಾಲು. ಬಾದಾಮಿ ಬಗ್ಗೆ ನಾನು ಹೇಳೋದೇನೂ ಇಲ್ಲ ಅಲ್ವಾ, ಎಲ್ಲರಿಗೂ ಗೊತ್ತಿದೆ ಬಾದಾಮಿ ಮ್ಯಾಜಿಕ್ಕು. ಘಮ ಘಮ ಅಂತಿದೆ. ಓಕೆನಾ? ಇದು ಫೇಸು ಕ್ರೀಮ್. ಓಕೆ ಫೈನ್, ಇದು ಅರ್ಥ ಆಯ್ತಲ್ಲ, ಇದು ಫೇಸ್ ಕ್ರೀಮ್. ಇವಾಗ ನಾನು ಮಾಡ್ತಿರೋ ಇವತ್ತಿನ ಫೇಶಿಯಲಲ್ಲಿ ಇದನ್ನು ಕ್ರೀಮಾಗಿ ಉಪಯೋಗಿಸ್ಕೊಳ್ತೀನಿ. ಇದು 2 in 1. ಫೇಶಿಯಲ್ಗೆ ಕ್ರೀಮ್ ಆದರೂ ಉಪಯೋಗಿಸ್ಬೋದು ನೀವು. ಫೇರ್ ಆ್ಯಂಡ್ ಲವ್ಲಿ, ವಿಬಾ ಏನಾದರೂ ಹಾಕ್ಕೊಳ್ತಿದ್ರೆ ಇದನ್ನು ಯೂಸ್ ಮಾಡ್ಬೋದು. ನಿಮಗೆ ಏನಂತೀವಿ, ಡೇ ಕ್ರೀಮಾಗಿ ಇದನ್ನು ಯೂಸ್ ಮಾಡ್ಬೋದು. ಎಷ್ಟು ಸಾಫ್ಟು ಸಫಲಾಗಿದೆ ಗೊತ್ತಾ ಇದು. ನೋಡಿ, ಎಷ್ಟು ಶೈನಿಂಗ್ ಕೊಡುತ್ತೆ ಅಂದರೆ ಫೇಸ್ಗೆ ನೋಡಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಒಂದು ಅದ್ಭುತವಾದ ಪ್ಯಾಕ್ ರೆಡಿ ಮಾಡ್ಕೊಳ್ತೀನಿ. ಒಂದು ಬೌಲ್ಗೆ ಅಂದರೆ ಒಂದು ಚಿಕ್ಕ ಬಾಕ್ಸ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಈ ಥರ ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ನೀವು, ಓಕೆನಾ? ಇದು ಫೇಸ್ ಉಪಯೋಗಿಸ್ಕೊಳ್ತೀನಿ ನಾನು ಈಗ ಸದ್ಯಕ್ಕೆ. ನೋಡಿ, ಈ ಥರ ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇನ್ನೊಂದು ಹೇಳ್ತೀನಿ ನಿಮಗೆ ನೋಡಿ, ಇದನ್ನು ನಾನು ಇದು ಕಝೀಮಾ ಇರಲಿಲ್ಲ ನನ್ನ ಹತ್ರ, ಹೊಸೊಬ್ರು ಸುಮಾರು ಜನ ಇದ್ದಾರೆ, ತೊಗೊಳಂಗಿದ್ರೆ ತೊಗೊಳ್ಳಿ. ಇದೇನು ಪ್ರಮೋಷನ್ ಅಂತ ಏನೂ ಇಲ್ಲ ಫ್ರೆಂಡ್ಸ್. ಇದು 345, ಬಟ್ ಆಫರಲ್ಲಿ 275 ಏನೋ ಕೊಟ್ಟೆ ಇದಕ್ಕೆ. ಇಷ್ಟು ಚಿಕ್ಕ ಬಾಟ್ಲಿಗೆ 130 ರೂಪಾಯಿ ಕೊಟ್ಟಿದ್ದೀನಿ ಅಲೋವೆರಾ. ಸೊ ತೊಗೊಳಂಗಿದ್ರೆ ತೊಗೊಳ್ಳಿ, ಕಝೀಮಾ ಚೆನ್ನಾಗಿದೆ ಇದು ಅಲೋವೆರಾದು, ಓಕೆನಾ? ಈಗ ಒಂದು ಪ್ಯಾಕ್ ರೆಡಿ ಮಾಡ್ಕೋಬೇಕು. ಪ್ಯಾಕ್ಗೆ ನಾನು ಆ ಎಕ್ಸ್ಟ್ರಾಕ್ಟೇ ತಗೊಳ್ತೀನಿ, ಓಕೆನಾ? ಇನ್ನೊಂದು ಸ್ವಲ್ಪ ಆ ಎಕ್ಸ್ಟ್ರಾಕ್ಟೇ ತಗೊಳ್ತೀನಿ. ಪ್ಯಾಕ್ ಮಾಡ್ಕೊಳ್ಬೇಕಲ್ಲ. Rose water, normal water, glycerin ಏನು ಬೇಡ, ಇಷ್ಟೇ, ಓಕೆನಾ? ಇದನ್ನು ಯೂಸ್ ಮಾಡ್ಕೊಳ್ತೀವಿ, ಇದು ವೇಸ್ಟ್ ಆಗಲ್ಲ. ಇವಾಗ ಇದಕ್ಕೆ ಏನು ಹಾಕಬೇಕು ಅಂದರೆ ಒರ್ಜಿನಲ್ ಶ್ರೀಗಂಧದ ಪುಡಿ. ಇಷ್ಟಕ್ಕೆ 100 ರೂಪಾಯಿ ಕೊಟ್ಟು ತೊಗೊಂಬಂದಿದ್ದೆ ನಾನು. ಬರೀ ಶ್ರೀಗಂಧ, ಇನ್ನೇನು ಬೇಡ ಎಕ್ಸ್ಟ್ರಾ. ಒಂದು ಪೇಸ್ಟ್ ಥರ. ಇದೊಂದು 5 ನಿಮಿಷ ಇಟ್ಟರೆ ಗಟ್ಟಿಗಾಗುತ್ತೆ. ಬನ್ನಿ ಈಗ ಮಾಡೋಕ್ಕೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ಆ ಅಕ್ಕಿದು ಮತ್ತು ಬಾದಾಮಿ ಇದ್ರದ್ದು ಪ್ಯಾಕ್ ಇದೆಯಲ್ಲ, ಇದರಲ್ಲೇ ನಾನು ಫೇಸ್ನ ಮಸಾಜ್ ಮಾಡ್ಕೊಳ್ತೀನಿ, ಓಕೆನಾ? ಸ್ವಲ್ಪ ತಗೊಳ್ಳಿ ಸಾಕು. ಒಳ್ಳೆ ಸ್ಕ್ರಬ್ಬಾಗಿ ಕೆಲಸ ಮಾಡುತ್ತೆ. ಒಂದು 5 ಮಿನಿಟ್ಸ್ ಇದೆ ಅಲ್ಲಿ, ಒಂದು 5 ಮಿನಿಟ್ಸು. ಆಮೇಲೆ ಇದನ್ನು ವೈಪ್ ಔಟ್ ಮಾಡ್ತೀನಿ. 5 ಮಿನಿಟ್ಸ್ ಆಗಿದೆ. ಈಗ ನಾನು ನೀಟಾಗಿ ಅದನ್ನು ವೈಪ್ ಔಟ್ ಮಾಡ್ಕೊಳ್ತೀನಿ. ಜೋರಾಗಿ ಮಾಡೋಕ್ಕೆ ಹೋಗ್ಬೇಡಿ. ಈಗ ನಮ್ಮ ಪ್ಯಾಕ್, ಓಕೆನಾ? ಈಗ ಎಷ್ಟು ಬೇಕೋ ಅಷ್ಟು ಕ್ರೀಮ ತಗೊಳ್ಳಿ ಕೈಯಲ್ಲಿ, ಓಕೆನಾ? ಇದು ಎಷ್ಟು ಗ್ಲೋ ಕೊಡುತ್ತೆ ಅಂದರೆ ನಿಮ್ಮ ಸ್ಕಿನ್ಗೆ ಅದ್ಭುತವಾದ ಶೈನಿಂಗು. ಇಲ್ಲಿ ಹಣೆ ಹತ್ರ ಶೈನಿಂಗ್ ನೋಡ್ತಿದ್ದೀರಲ್ಲ ನನಗೆ, ಇದು ಡಬಲ್ ಕೊಡುತ್ತೆ ಶೈನಿಂಗ್. ಇದು ನೀವೇನು ಅಂದರೆ ಒಂದು 5 ನಿಮಿಷ ಟೈಮ್ ತೊಗೊಂಡು ಚೆನ್ನಾಗಿ ಮಸಾಜ್ ಮಾಡಬೇಕು. ಇದರೆಲ್ಲ ಅಕ್ಕಿ ಇದೆ, ಬ್ಲಿಮಿಷ್ ಮಾಡುತ್ತೆ, ವೈಟ್ ಮಾಡುತ್ತೆ, ಬ್ಲೀಚಿಂಗ್ ಎಫೆಕ್ಟ್ ಕೊಡುತ್ತೆ. ಬಾದಾಮಿ moisturiser, glycerin moisturiser, rose water moisturiser, masoor dal ಏನು ಮಾಡುತ್ತೆ, ಬೆಳ್ಳಗೆ ಮಾಡುತ್ತೆ ಸ್ಕಿನ್ನ. ಸೊ ನಾವು ಎರಡು ಬ್ಲೀಚಿಂಗ್ ಮತ್ತು ಕ್ಯಾರೆಟ್ ಕ್ರೀಮ್ ಹಾಕಿದ್ದೀನಿ. Carrot cream skin whitening property ಜಾಸ್ತಿ. ಸೊ ಅದ್ಭುತವಾದ ಮಸಾಜ್. ಕಣ್ ಕೆಳಗೆ ಮಾಡಬೇಡಿ. ಸೊ ಇದನ್ನು ನೀವು ಫೇಸ್ ಕ್ರೀಮ್ ಆಗಾದರೂ ಯೂಸ್ ಮಾಡಿ, ಇಲ್ಲ ಫೇಶಿಯಲ್ ಮಸಾಜ್ ಕ್ರೀಮ್ ಆಗಿಯೂ ಯೂಸ್ ಮಾಡಿ. ಎರಡು ಆಪ್ಷನ್ ನಿಮಗೆ ಬಿಟ್ಟಿದ್ದು. ಫೇಸ್ ಕ್ರೀಮ್ ಅಂದರೆ ಸ್ವಲ್ಪ ಹಚ್ಕೊಳ್ಳಿ, ಓಕೆನಾ? ನಾನು ಈ ಗ್ಲೋ ಇಮ್ಮಿಡಿಯೇಟಾಗಿ ತೋರಿಸ್ತೀನಿ ನಿಮಗೆ ಫ್ರೆಂಡ್ಸ್. ಇಲ್ಲಿ ನೋಡಿ ಗ್ಲೋ ಯಾವ ರೀತಿ ಇದೆ ಅಂತ. ಅದ್ಭುತವಾದ ಗ್ಲೋ ಇದು. ನನಗಾಗಿದೆ ಅಂದರೆ ನಿಮ್ಗೆ ಡೆಫಿನೆಟಾಗಿ ಆಗುತ್ತೆ. ನಾ ಹೇಳಿದ ಪ್ರೊಸೀಜರಲ್ಲಿ ಮಾಡ್ಕೊಳ್ಳಿ, ಓಕೆನಾ? ಸೊ ಇದು ವಾರಕ್ಕೆ ಎಷ್ಟು ದಿನ ಮಾಡಬೇಕು ಹೇಮಾ ಅಂದರೆ, ದಿನ ಬಿಟ್ಟು ದಿನ ಮಾಡಿ. ನಿಮಗೇನು ಪಿಗ್ಮೆಂಟೇಷನ್ ಏನೂ ಇಲ್ಲ ಅಂದರೆ ದಿನ ಬಿಟ್ಟು ದಿನ ಮಾಡಿ, just for a skin glow, ಓಕೆನಾ? ಈಗ ಆ ಪ್ಯಾಕ್ ಏನು ಮಾಡ್ಕೊಂಡಿದ್ನೋ ನೋಡಿ, ಶ್ರೀಗಂಧದ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ತೀನಿ. ಆದಷ್ಟು ನಾನು ತೆಳ್ಳಕ್ಕಿರೋ ಪ್ಯಾಕ್ ಹಾಕೋಕ್ಕೆ ಇಷ್ಟಪಡ್ತೀನಿ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಸೊ ನಾವು ಆಯಿಲ್ ಹಾಕಿದಷ್ಟೇ ಎಫೆಕ್ಟ್ ಇದೆ ನಮಗೆ. ಈಗ ಪ್ಯಾಕ್ ಏನು ಮಾಡ್ಕೊಂಡಿದ್ದೇವೋ ಧಾರಾಳವಾಗಿ ಹಾಕೋಣ ಅದನ್ನು. ಇದೊಂದು 8 ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇಲ್ಲೆಲ್ಲ ನೋಡಿ ಹೆಂಗಿದೆ ಫ್ರೆಂಡ್ಸ್, ಆಲ್ಮೋಸ್ಟ್ ನೋಡಿ ಡ್ರೈ ಆಗ್ತಿದೆ ನನಗೆ. ನಾನು ಹೇಳಿದ್ದೀನಿ ಸೆಮಿ ಡ್ರೈ ಆದಾಗ ತೆಗೆದುಬಿಡಿ. ಶೈನಿಂಗ್ ಯಾವ ರೀತಿ ಇದೆ ನೋಡಿ. ಇದು ಡಾರ್ಕ್ ಸರ್ಕಲ್ಸ್ ಕೇಳಿದ್ದಾರೆ ಮತ್ತು ಪುಲ್ಪುರಿ ಕೇಳಿದ್ದಾರೆ. ಅದ್ರ ವೀಡಿಯೋಸ್ ಮಾಡ್ತೀನಿ ಮೇಡಮ್, ಸದ್ಯದಲ್ಲೇ ಮಾಡ್ತೀನಿ. ಪುಲ್ಪುರಿಗೆ ಮಾಡ್ತೀನಿ ನೋಡಿ. ನಾ ಹೇಳ್ದಂಗೆ ವಾರಕ್ಕೆ 3 ಸಲ ಮಾಡಿಸ್ಕೊಳ್ಳಿ. ಆ ಅಕ್ಕಿದು ನಾವು ಇದು ಮಾಡಿ ಸ್ಕ್ರಬ್ ಮಾಡಿದ್ರೆ ಸ್ವಲ್ಪ ಹುಷಾರಾಗಿರಿ. ಬೇಕಾದರೆ ಮಾಡ್ಕೊಳ್ಳಿ ಫೇಸ್ ಸ್ಕ್ರಬ್ಬು, ಇಲ್ಲಾಂದರೆ ಇದು ಮಾಡಿಕೊಂಡು ಯಾವ ರೀತಿ ಇದೆ ನೋಡಿ, ಸಾಫ್ಟಾಗಿ ಹೋಗುತ್ತೆ ಸ್ಕಿನ್ ಅಂತೂ ಫುಲ್ಲು. ಒಂದು ಸಲ ಫೇಸ್ನ ವಾಶ್ ಮಾಡ್ಕೊಂಡಿದ್ದೀನಿ ನೋಡಿ, ಅದ್ಭುತವಾದ ಗ್ಲೋ ಇದು. ಸೊ ವಾರಕ್ಕೆ 3 ಸಲ ಮಾಡ್ಕೊಳ್ಳಿ, ಓಕೆನಾ? ಸ್ಕಿನ್ನು ಬ್ರೈಟ್ ಆಗುತ್ತೆ, ಗ್ಲೋಯಿಂಗ್ ಬರುತ್ತೆ, ಓಕೆನಾ? ಮಸೂರ್ ದಾಲ್ ತಂದಿಟ್ಕೊಳ್ಳಿ ಮನೇಲಿ, ಅದು ತುಂಬ ಎಫೆಕ್ಟಿವ್ ರಿಸಲ್ಟ್ ಕೊಡುತ್ತೆ. ನಾನು ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಮಾಡಿದಾಗ ಮಸೂರ್ ದಾಲ್ ಆ್ಯಡ್ ಮಾಡಿದ್ದೆ, ಬೇಕಾದರೆ ಹೇಳಿ ಆ ವೀಡಿಯೋದು ಲಿಂಕ್ ಕೊಡ್ತೀನಿ ನಿಮಗೆ, ಓಕೆನಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ದೆ, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಬಿಟ್ಟು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಮುಗಿಸಲ. ನಿಮ್ಗೆ ಇನ್ನೇನಾದ್ರು ಡೌಟ್ಸ್ ಇದ್ದರೆ ಈ ವಿಡಿಯೋ ಬಗ್ಗೆ ಅಥವಾ ಅಮೆಜಾನ್ನಲ್ಲಿ ಪ್ರಾಡಕ್ಟ್ ಸಿಗ್ತಿಲ್ಲ ಅಂತ ಅದ್ರ ಬಗ್ಗೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? Thank you for watching.